ನಿಮ್ಗೆ ಅರಿವಿಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮಗೆ ಬಂದಂಥ ಕೆಲವು ಮಾಹಿತಿಯ ಪ್ರಕಾರ ಈಗ ನಿಮ್ಮನ್ನು ಟ್ರೋಲ್ ಮಾಡಿದವರು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದವರು, ಅಥವಾ ನಿಮ್ಮಿಬ್ಬರ ಕಾರ್ತಿಕ್ ಮತ್ತು ನಿಮ್ಮ ವಿಚಾರಕ್ಕೆ ಕೈ ಹಿಡ್ಕೊಂಡ್ರು, ಅಥವಾ ಕಾರ್ತಿಕ್ ಅಲ್ಲೆಲ್ಲೋ ಜಿಂಟಿದ್ರು, ಈ ಎಲ್ಲ ವಿಚಾರವನ್ನು ಮಾಡಿದವರು ಅಲ್ಲಿದ್ದವರೇ, ಅಲ್ಲಿದ್ದವರ ಅಭಿಮಾನಿಗಳೇ, ಜೊತೆಗೆ ಅವರು ಹೋಗುವಂಥ ಸಂದರ್ಭದಲ್ಲಿ ಪೇ ಮಾಡಿಬಿಟ್ಟು ಹೋಗಿದ್ದಾರೆ, ಅವರುಗಳು ಇದೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಮ್ಮ ಗಮನಕ್ಕೆ ಬಂದಿದೆ? ಅಂದರೆ ನಮ್ಮ ಬಗ್ಗೆ ಪ್ರಮೋಷನ್ ಮಾಡಿ, ಇನ್ನೊಬ್ಬರನ್ನ ಕೆಳಗೆ ಇದು ಮಾಡಿ, ಆ ಥರ ನೆಗೆಟಿವ್ ಮಾಡಿ ಅಂತೆಲ್ಲ ಹೇಳಿ ಒಂದಷ್ಟು ಪೇ ಮಾಡಿ ಹೋಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಿದೆ. ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಹೇಳಿ. ಅಂದರೆ ಇದು ಯಾರು ಬೇಕು ಅಂತ ಮಾಡಿಲ್ಲ, ಇದು ಅಲ್ಲಿದ್ದವರೇ ಯಾರೊಬ್ಬರು ಅವರನ್ನು ಇಷ್ಟಪಡುವವರು ಅಥವಾ ಪೇ ಮಾಡಿದವರು ಮಾಡಿದ್ದಾರೆ ಅಂತ. ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗಿರ್ಬೋದು ಅನ್ಕೋತೀನಿ.
ಅಂದರೆ ನನಗೆ ಫಸ್ಟ್ 2 ದಿನ ಆಚೆ ಬಂದಾಗ ನನಗೆ ಯಾರ ಜೊತೆನೂ ಕಾಂಟ್ಯಾಕ್ಟ್ ಇಲ್ಲ. ಈಗ 2 ದಿನದಿಂದ ನಾನು ಇಂಟರ್ವ್ಯೂಸ್ ಕೊಡ್ತಾ ಇರೋದು. ಸೊ ಎಲ್ಲ ಕಡೆ ಇದನ್ನು ಹೇಳಬೇಕಾದ್ರೆ ಹೌದಾ, ಇಷ್ಟೊಂದೆಲ್ಲ ಸೀರಿಯಸ್ ಆಗಿ ತಗೋತಾರ ಒಂದು ರಿಯಾಲಿಟಿ ಶೋನ ಅಂತ ಅನ್ಸುತ್ತೆ. ಅಂದರೆ ಒಬ್ಬರು ಒಂದು ಟ್ರೋಫಿನ ಗೆಲ್ಲೋದಕ್ಕೆ ಈ ಥರ ಯಾರಿಗೋ ಬ್ರೈಬ್ ಮಾಡಿ ಪೇ ಮಾಡಿ ಹೋಗ್ತಾರೆ, ಒಬ್ರನ್ನ ಕೆಳಗಿಳಿಸಿ ನನ್ನ ಗೆಲ್ಲಿಸಿ ಅಂತ ಹೋಗ್ತಾರೆ. ಅಂದರೆ ಆ ಬಿಗ್ ಬಾಸ್ ಅಂದ್ರೇ ಒಂದು ಪರ್ಸ್ನಾಲಿಟಿ ಟೆಸ್ಟ್, ಅಂದರೆ ವ್ಯಕ್ತಿತ್ವದ ಒಂದು ಪರೀಕ್ಷೆ. ಸೊ ಆ ವ್ಯಕ್ತಿತ್ವದ ಪರೀಕ್ಷೆಯಲ್ಲೇ ಅವ್ರು ಸೋತ್ ಹೋಗಿದ್ದಾರೆ. ಅಂದರೆ ಹೋಗೋಕ್ಕಿಂತ ಮುಂಚೆನೇ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ, ನಾನು ಗೆಲ್ಲಲ್ಲ, ನಾನಾಗಿದ್ದರೆ ಗೆಲ್ಲಲ್ಲ ಇಲ್ಲಿ, ಸೊ ನಾನು ಒಳಗಡೆನೂ ಫೇಕ್ ಮಾಡಬೇಕು, ಹೊರಗಡೆನೂ ನಾನು ಜನಕ್ಕೆ ಲಂಚ ಕೊಟ್ಟು ನಾನು ಮುಂದಕ್ಕೆ ಹೋಗಬೇಕು, ಒಬ್ರನ್ನ ಕೆಳಗೆ ಹಾಕಿ ಮುಂದಕ್ಕೆ ಹೋಗಬೇಕು ಅಂದರೆ ಅವ್ರ ಮೇಲೆ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ನನಗನ್ಸುತ್ತೆ. ನನಗಿದೆಲ್ಲ ಹೊಸ್ತು ತುಂಬ, ಅಂದರೆ ಪೇಡೂ ವರ್ಕ್ ಆಗುತ್ತಾ ಅಂತ. Because ನನಗಾಗಿರೋ ಫಾಲೋವರ್ಸ್ ಆಗಲಿ ಅಥವಾ ಇನ್ನು ಇಬ್ಬರು ಮೂರು ಜನಕ್ಕಾಗಿರೋದಾಗಲಿ ತುಂಬ ಆರ್ಗ್ಯಾನಿಕ್ ಆಗಿದ್ದು, ನನ್ನ ಮೇಲೆ ಆಗಿದ್ದ ಪಾಸಿಟಿವಿಟಿ ಆಗಲಿ ತುಂಬ ಆರ್ಗ್ಯಾನಿಕ್ ಆಗಿದ್ದು, ನನಗೆ ನಿಂತ ಫ್ಯಾನ್ಸ್ ಆಗಲಿ ಅವರೆಲ್ಲ ಅವ್ರಿಗೆ ಇಷ್ಟಪಟ್ಟು ನನ್ನ ನೋಡಿ ಇಷ್ಟಪಟ್ಟು ಅವರು ಅಂದರೆ ಸಪೋರ್ಟ್ ಮಾಡಿರೋದೇ ಹೊರತು ನಾವು ಪೇ ಮಾಡಿಬಿಟ್ಟು ಮುಂದಕ್ಕೆ ಹೋಗ್ಬೇಕಾ ಗೇಮಲ್ಲಿ ಅಥವಾ ಜೀವನದಲ್ಲಿ? That is shocking ನನಗೆ, ಶಾಕ್ ಆಗುತ್ತೆ ನನಗೆ. ನಾನು ಕೇಳಿದಾಗ್ಲೂ ಅದನ್ನು ಪರಿಶೀಲಿಸಿ ನೋಡಬೇಕು, ಹೌದು, ಬಟ್ ಇದೆಲ್ಲ ತುಂಬ ವಿಯರ್ಡ್ ಅನಿಸುತ್ತೆ, ನಾವು ಇವೆಲ್ಲ ಕೇಳೇ ಇಲ್ಲ ಜೀವನದಲ್ಲಿ.
ಓಕೆ, ನೀವು ಹೊರಗೆ ಬಂದ ತಕ್ಷಣ ಅಪ್ಪ ಅಮ್ಮನ ರಿಯಾಕ್ಷನ್ ಹೇಗಿತ್ತು? ಅಪ್ಪ ಅಮ್ಮ ಹೇಳಿದ್ದೇನು ನಿಮಗೆ? ಆ್ಯಂಡ್ ಆ ಆ ಮೂಮೆಂಟ್ ಬಗ್ಗೆ ಹೇಳಿ. ಇಮಿಡಿಯೇಟ್ ತಂದೆ ಎಷ್ಟೋ ದಿನ ಆದಮೇಲೆ ತಂದೆ ನೋಡಿದ್ದು, ತಾಯಿ ನೋಡಿದ್ದು, ಆ ಗಳಿಗೆಯ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದರೆ.
ಸೊ ಅವರೆಲ್ಲ ಓಡ್ ಬಂದರು. ಆ್ಯಕ್ಚುಲಿ ನಾನು ತುಂಬ ಡೌನ್ ಆಗಿರ್ತೀನಿ, ತುಂಬ ಬೇಜಾರು ಮಾಡ್ಕೊಂಡಿರ್ತೀನಿ ಅಂತ. ವಿಯರ್ಡ್ಲಿ ನಾನು ಡಿಸೈಡ್ ಮಾಡ್ಕೊಂಬಂದಿದ್ದೆ, ನಾನು ಹೊರಗಡೆ ಹೋದ್ರೂ ನಗ್ನಗ್ತಾ ಆಚೆ ಬರಬೇಕು, ಆಚೆ ಹೋದ್ಮೇಲೂ ನನಗೆ ಯಾವುದೂ ಕುಗ್ಗಿಸ್ಬಾರ್ದು, because ನಾನು ಇಲ್ಲಿ 100 ದಿನಗಳು ಇಷ್ಟು ಅನುಭವಿಸ್ಕೊಂಡು ಬಂದಿರೋದು ಏನಕ್ಕೆ ಮತ್ತೆ ಅಲ್ಲಿ ಹೋಗಿ ಅಳೋದಕ್ಕೆ? So I was very strong. ಆಚೆ ಬಂದಾಗ ತುಂಬ ನಗ್ತಾ ಇದ್ದೆ. ಅವರಿಬ್ಬರು ತುಂಬ ಡೌನ್ ಆಗಿಬಿಟ್ಟಿದ್ರು. ಅಂದರೆ ಬಂದರು, ಓಡ್ ಬಂದರು, ನನ್ನನ್ನು ನೋಡಿ ಅವ್ರಿಗೆ ಆ್ಯಕ್ಚುಲಿ ಶಾಕ್ ಆಯಿತು, ಓ ಇವಳು ನಗ್ತಾ ಇದ್ದಾಳೆ, she is actually fine ಅಂತ. ಸೊ ಏನೋ ಪಾಪ ಹೇಳೋದಕ್ಕೆ ಟ್ರೈ ಮಾಡಿದ್ರು, ಪುಟ ನಾವು ಹಿಂಗೆ ಹಂಗೆ ಅಂತ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ತಡೆದ್ರು, ಬೇಡ ಅವಳು ಬಂದಿದ್ದಾಳೆ ಈಗ ತಾನೆ, don't rush ಹರ್ ಅಂತ. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಯಿತು they've been through hell ಅಂತ. ಸೊ ಅಪ್ಪ ಅಮ್ಮಂಗೆ ಏನಾದರೂ ಆದರೆ, ಫ್ಯಾಮಿಲಿಗೆ ಏನಾದರೂ ಆದರೆ ನನ್ನ ಕೈಲಂತೂ ತಡ್ಕೊಳಕ್ಕಾಗಲ್ಲ. ಅದು ಬಿಟ್ಟು they were okay, ಅಂದರೆ ಕೊನೆಗೂ ಬಂದ್ಲಲ್ಲ ನನ್ನ ಮಗಳು ಅನ್ನೋದು ಒಂದು ಧೈರ್ಯ ಇದೆ, they are strong ಇವಾಗ.